Hi, hello, welcome to VG Creations. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ RCB retention ಬಗ್ಗೆ. ಹಂಗೆ ಯಾರ್ಯಾರನ್ನ ರಿಟೈನ್ ಮಾಡ್ಕೊಂತಾರೆ, ಯಾರ್ಯಾರನ್ನ ರಿಲೀಸ್ ಮಾಡ್ತಾರೆ ಅಂತ ನಮ್ಮ ಪ್ರಿಡಿಕ್ಷನ್ ತಿಳಿಸ್ಕೊಡ್ತೀವಿ. RCB ಅಂದ್ರೆ ನೆನಪಾಗೋದು ನಮ್ಮ ವಿರಾಟ್ ಕೊಹ್ಲಿ. ಗಣೇಶ್, ವಿರಾಟ್ ಕೊಹ್ಲಿ ರಿಟೈನ್ ಆಗ್ತಾರಾ ಇಲ್ಲ ಅಂತ ಕೇಳೋದೇ ಡೌಟ್. ಯಾಕಂದ್ರೆ ಅವ್ರು 100% ಟೀಮಲ್ಲಿ ಇದ್ದೇ ಇರ್ತಾರೆ, 100% ಆಡೇ ಆಡ್ತಾರೆ.
ಹೌದು, ವಿರಾಟ್ ಕೊಹ್ಲಿನ ರಿಟೈನ್ ಮಾಡ್ಕೊಂಡೇ ಮಾಡ್ಕೊಂತಾರೆ. ಇದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ನಿಮ್ಗೆ ಗೊತ್ತಿರ್ಬೋದು, ವಿರಾಟ್ ಕೊಹ್ಲಿ ಅವರು 18 ಸೀಸನ್ ಇಂದ ನಮ್ಮ RCBಗೆ ಆಡ್ತಾ ಇದ್ದಾರೆ. ಆಲ್ರೆಡಿ ಲಾಸ್ಟ್ ಸೀಸನ್ ನಮ್ಮ RCB champions ಆಗಿದ್ದಾರೆ. ಸೊ ವಿರಾಟ್ ಕೊಹ್ಲಿನ ರಿಲೀಸ್ ಮಾಡಲ್ಲ, ಎಲ್ಲರಿಗೂ ಗೊತ್ತು. ಸೊ ಫಸ್ಟ್ ರಿಟೆನ್ಷನ್ ನಮ್ಮ RCB ಟೀಮ್ಗೆ ವಿರಾಟ್ ಕೊಹ್ಲಿ ಆಗಿರ್ತಾರೆ.
ಹೌದು, ನೋಡೋದಾದ್ರೆ ನಮ್ಮ ಕ್ಯಾಪ್ಟನ್ ರಜತ್ ಪಾಟೀದಾರ್, ಇವ್ರ ಬಗ್ಗೆ?
ರಜತ್ ಪಾಟೀದಾರ್ ಇಂಜುರಿ ಆಗಿದ್ದಾರೆ. 4 ಮಂತ್ಸ್ ರೆಸ್ಟ್ ಬೇಕು ಅಂತಾನು ಕೂಡ ಅನೌನ್ಸ್ ಮಾಡಿದ್ದಾರೆ ಇವ್ರಿಗೆ. 4 ಮಂತ್ಸ್ ಆದ್ಮೇಲೆ RCBಗೆ ಜಾಯ್ನ್ ಆಗ್ತಾರೆ. ಇದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಇನ್ ಕೇಸ್ ಏನಾದ್ರು ರಜತ್ ಪಾಟೀದಾರ್ ಒಂದು ಅಥವಾ ಎರಡು ಮ್ಯಾಚ್ ಮಿಸ್ ಆಗ್ಬೋದು. ಅದನ್ ಬಿಟ್ಟರೆ ಇನ್ ಯಾವ ಮ್ಯಾಚಸ್ಗೂ ಮಿಸ್ ಆಗಲ್ಲ. ಸೊ ರಜತ್ ಪಾಟೀದಾರ್ನ ಕೂಡ ರಿಟೈನ್ ಮಾಡ್ಕೊಂತಾರೆ.
ಹೌದು. Okay, next Salt.
Philip Salt, ಇವ್ರನ್ನು ಕೂಡ ರಿಟೈನ್ ಮಾಡ್ಕೊಂತಾರೆ. ಯಾಕಂತಂದ್ರೆ ನಮ್ಮ RCB ಟೀಮ್ಗೆ ಟಾಪ್ ಆರ್ಡರ್ ಆಗಿ, ಓಪನರ್ ಆಗಿ ವಿರಾಟ್ ಕೊಹ್ಲಿ ಮತ್ತೆ Philip Salt combination next level ಅಲ್ಲಿ ಇತ್ತು ಲಾಸ್ಟ್ ಸೀಸನ್. ಸೊ ಆದ್ರಿಂದನೇ ಚಾಂಪಿಯನ್ಸ್ ಆಗಿದ್ದಾರೆ. ಸೊ ಫಿಲಿಪ್ ಸಾಲ್ಟ್ ನ ಕೂಡ ರಿಟೈನ್ ಮಾಡ್ಕೊಂತಾರೆ. ಒಂದು ಬೆಸ್ಟ್ ಬ್ಯಾಟ್ಸ್ಮನ್ ಅಂತ ಹೇಳ್ಬೋದು. ಬಿಗ್ ಹಿಟರ್, ಅದೇ ರೀತಿ aggressive batsman.
Okay, next player ನೋಡೋದಾದ್ರೆ ಲಿವಿಂಗ್ಸ್ಟೋನ್.
ಲಿಯಮ್ ಲಿವಿಂಗ್ಸ್ಟನ್ ನನ್ನ ಪ್ರಕಾರ ಡೌಟ್. ಯಾಕಂತಂದ್ರೆ ಲಾಸ್ಟ್ ಸೀಸನ್ ಇವರು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ, ಹೇಳ್ಕೊಳೋ ಅಷ್ಟು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. 8.5 ಕೋಟಿ ಏನೋ ಕೊಟ್ಟಿದ್ದಾರೆ ಇವ್ರಿಗೆ.
8.75 crore.
8.75 crores ಕೊಟ್ಟಿದ್ದಾರೆ. ಸೊ ಅಷ್ಟು ವರ್ತ್ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಸೊ ನನ್ನ ಪ್ರಕಾರ ಇವ್ರನ್ನ ರಿಲೀಸ್ ಮಾಡಿದ್ರೆ ಬೆಟರು. ಇನ್ನೂ ಕಡಿಮೆಗೆ ಸಿಗ್ತಾರೆ. ಇನ್ ಕೇಸ್ ಏನಾದ್ರು ಬೈ ಮಾಡ್ಬೇಕಾದ್ರೆ ಅಥವಾ RTM card ನ ಯೂಸ್ ಮಾಡಿ ಬೈ ಮಾಡ್ಬೋದು.
Okay, next Jitesh Sharma, wicket keeper, ನಮ್ಮ ಇಂಡಿಯನ್ ಪ್ಲೇಯರ್.
ಜಿತೇಶ್ ಶರ್ಮಾನ ಯಾವುದೇ ರೀತಿ ರಿಲೀಸ್ ಮಾಡಲ್ಲ. ಯಾಕಂತಂದ್ರೆ ನಮ್ಮ RCB ಟೀಮ್ಗೆ vice captain. In case first starting matches ಅಲ್ಲಿ ರಜತ್ ಪಾಟೀದಾರ್ ಮಿಸ್ ಆದ್ರೆ ಕ್ಯಾಪ್ಟನ್ಸಿ ಮಾಡ್ಬೇಕಾಗಿರೋದು ಜಿತೇಶ್ ಶರ್ಮಾ. ಅದೇ ರೀತಿ ಒಂದು ಬೆಸ್ಟ್ ಫಿನಿಶರ್ ನಮ್ಮ RCB ಟೀಮ್ಗೆ. ಲಾಸ್ಟ್ ಸೀಸನ್ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ರು. ಲಕ್ನೋ ಸೂಪರ್ ಜೈಂಟ್ಸ್ ಮೇಲೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಒಂದು ಕ್ರೂಷಿಯಲ್ ಮ್ಯಾಚ್ ಅಲ್ಲಿ ಎಕ್ಸ್ಟ್ರಾರ್ಡಿನರಿ ಪರ್ಫಾರ್ಮೆನ್ಸ್ ಕೊಡ್ತಿದ್ರು. ಸೊ ಆದ್ರಿಂದ ಇವ್ರನ್ನ ಕೂಡ ಯಾವುದೇ ರೀತಿ ರಿಲೀಸ್ ಮಾಡಲ್ಲ. ನಮ್ಮ RCB vice captain Jitesh ಶರ್ಮಾನ ರಿಟೈನ್ ಮಾಡ್ಕೊಂತಾರೆ.
ಹೌದು, next Australian bowler Hazlewood.
Hazlewood line and length, recent form ಅಂತ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ ಇವ್ರದ್ದು. ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಸೀರೀಸ್ ಅಲ್ಲಿ ನೀವು ನೋಡಿರ್ಬೋದು.
ಹೌದು.
ಯಾರಾದ್ರೂ T20 ನೋಡಿದ್ರೆ ಅಥವಾ ಒನ್ ಡೇ ಸೀರೀಸ್ ನೋಡಿದ್ರೆ ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್ ಮಾಡಿದ್ರು. ಸೊ ಇವ್ರನ್ನ ನಮ್ಮ RCB ಯಾವುದೇ ಕಾರಣಕ್ಕೂ ರಿಲೀಸ್ ಮಾಡಲ್ಲ. ಒಂದು ಒಳ್ಳೆ ಬೌಲರ್ ಅಂತಾನೆ ಹೇಳ್ಬೋದು. IPL ಅಲ್ಲೇ ಒಂದು ಬೆಸ್ಟ್ ಬೌಲರ್ ಅಂತ ಹೇಳ್ತೀನಿ, ಬೂಮ್ರಾ ಕಂಪೇರ್ ಮಾಡಿದ್ರೆ ಹ್ಯಾಸಲ್ವುಡ್ ನ.
ನೆಕ್ಸ್ಟ್ ನಮ್ಮ RCB bowling spin Suyash Sharma.
Suyash Sharma ಒಂದು ಒಳ್ಳೆ ಬೌಲರ್ ಅಂತ ಹೇಳ್ಬೋದು. Wicket taking bowler, especially runs ಸ್ವಲ್ಪ ಕೊಟ್ರು ಬಟ್ ವಿಕೆಟ್ಸ್ ಕಂಪಲ್ಸರಿ ತೆಗಿತಾರೆ. ಸೊ ಇವ್ರನ್ನ ಕೂಡ ರಿಟೈನ್ ಮಾಡ್ಕೊಂತಾರೆ. ಯಂಗ್ಸ್ಟರ್, ಇನ್ನು 22-23 ವರ್ಷ ಆಗಿರೋದ್ರಿಂದ RCB future ನ ನೋಡಕ್ಕೆ ರಿಟೈನ್ ಮಾಡ್ಕೊಂತಾರೆ.
Okay, next Indian allrounder Krunal Pandya.
Indian allrounder Krunal Pandya RCB ಅವರು ಯಾವುದೇ ಕಾರಣಕ್ಕೂ ರಿಲೀಸ್ ಮಾಡಲ್ಲ. ಲಾಸ್ಟ್ ಸೀಸನ್ ನಮ್ಮ RCB champions ಆಗ್ಬೇಕಂದ್ರೆ ಮೇನ್ ಕಾರಣನೇ ಕೃಣಾಲ್ ಪಾಂಡ್ಯ. ಲಾಸ್ಟ್ ಮ್ಯಾಚ್ ಅಲ್ಲಿ ಆಗಿರ್ಬೋದು, ಅದೇ ರೀತಿ ಫಸ್ಟ್ ಮ್ಯಾಚ್ ಅಲ್ಲಿ ಆಗಿರ್ಬೋದು, ಎಕ್ಸ್ಟ್ರಾರ್ಡಿನರಿ ಬೌಲಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಅದೇ ರೀತಿ ಕ್ರೂಷಿಯಲ್ ಟೈಮ್ ಅಲ್ಲಿ ಬ್ಯಾಟಿಂಗ್ ಕೂಡ ಆಡೋ ಕೇಪಬಿಲಿಟಿ ಇದೆ ಕೃಣಾಲ್ ಪಾಂಡ್ಯಗೆ. ಸೊ ಅವ್ರನ್ನ ರಿಟೈನ್ ಮಾಡ್ಕೋತಾರೆ.
ಹೌದು, ಅವ್ರನ್ನೇ ಆದ್ರೂ ರಿಲೀಸ್ ಮಾಡಿದ್ರೆ RCBಗೆ ದೊಡ್ಡ ಹೊಡೆತನೇ ಬೀಳ್ಬೋದು.
ಅವ್ರನ್ನ ರಿಲೀಸ್ ಮಾಡಲ್ಲ, ನನ್ನ ಪ್ರಕಾರ 100% ರಿಟೈನ್ ಮಾಡ್ಕೊಂತಾರೆ. ಕೋರ್ ಟೀಮ್ ಆಗಿದೆ, ಆಲ್ರೆಡಿ ವಿನ್ನಿಂಗ್ ಟೀಮ್ ಆಗಿರೋದ್ರಿಂದ, ಚಾಂಪಿಯನ್ಸ್ ಆಗಿರೋದ್ರಿಂದ ಕೋರ್ ಟೀಮ್ ನ ಯಾರು ಬಿಡಲ್ಲ. ಸೊ 100% ರಿಟೈನ್ ಮಾಡ್ಕೊಂತಾರೆ.
ನೆಕ್ಸ್ಟ್ ಭುವನೇಶ್ವರ್ ಕುಮಾರ್.
ನಮ್ಮ swing king Bhuvneshwar Kumar last season ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ರು ಅಂತಾನೆ ಹೇಳ್ಬೋದು. ಬಟ್ 90% ನನ್ನ ಪ್ರಕಾರ ರಿಲೀಸ್ ಮಾಡ್ತಾರೆ ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ಇವ್ರಿಗೂ ಕೂಡ 10.5 ಕ್ರೋರ್ಸ್ ಕೊಟ್ಟಿದ್ದಾರೆ. 10.5 ಕ್ರೋರ್ಸ್ಗೆ ಇನ್ನೂ ಒಳ್ಳೆ ಬೌಲರ್ಸ್ ಬರ್ತಾರೆ ನಮ್ಮ ಇಂಡಿಯಾದಲ್ಲಿ. ಸೊ ಆದ್ರಿಂದ ರಿಲೀಸ್ ಮಾಡೋ ಸಾಧ್ಯತೆಗಳಿದೆ, ಬಟ್ ಯಾವ್ದೇ ರೀತಿ ಕನ್ಫರ್ಮ್ ಇಲ್ಲ.
Next Tim David.
Tim David ಕೇವಲ ನಮ್ಮ RCB ಟೀಮ್ಗೆ 3 ಕೋಟಿ, ಒಂಥರ ಡೈಮಂಡ್ ಅಂತಾನೆ ಹೇಳ್ಬೋದು. 3 ಕೋಟಿಗೆ ನಮ್ಮ RCBಗೆ ಸಿಕ್ಕಿರೋದು. ಇವ್ರನ್ನ ಮಾತ್ರ ಯಾವುದೇ ಕಾರಣಕ್ಕೂ ರಿಲೀಸ್ ಮಾಡಲ್ಲ. ಒಂದು ಬಿಗ್ ಹಿಟ್ಟರು, ಫಿನಿಶರು, ಅದೇ ರೀತಿ ಯಾವುದೇ ರೀತಿ ದೊಡ್ಡ ಗ್ರೌಂಡ್ಸ್ ಅಲ್ಲಿ ಕೂಡ ಸಿಕ್ಸ್ ಹೊಡೆಯೋ ಕೆಪಬಿಲಿಟಿ ಇರುವಂತ ಪ್ಲೇಯರು ಟಿಮ್ ಡೇವಿಡ್. ಸೊ ಇವನ್ನ ರಿಲೀಸ್ ಮಾಡಲ್ಲ, ಮಾಡೋದು ಇಲ್ಲ, ಮಾಡ್ಬೇಕಂತ ನಮ್ಮ RCB fans ಕೇಳೋದು ಇಲ್ಲ.
RCB ಹೌದು. ಮತ್ತೆ ನೆಕ್ಸ್ಟ್ ಪ್ಲೇಯರ್ ನೋಡೋದಾದ್ರೆ ನಮ್ಮ ವೆಸ್ಟ್ ಇಂಡಿಯನ್ ಆಲ್ರೌಂಡರ್, ಡ್ರ್ಯಾಗನ್ ಮಂಜು ಅಂತಾನೆ ಹೆಸರುವಾಸಿಯಾಗಿರುವ ಶಫರ್ಡ್.
ರೊಮಾರಿಯೋ ಶೆಫರ್ಡ್ ನಮ್ಮ RCB ಟೀಮ್ಗೆ ಒಂದು ಗೋಲ್ಡನ್ ಡೈಮಂಡ್ ಇವರು. ಯಾವುದೇ ರೀತಿ ಇವ್ರನ್ನ ರಿಲೀಸ್ ಮಾಡಲ್ಲ. ನಿಮ್ಗೆ ಗೊತ್ತಿರೋ ತರನೇ ಲಾಸ್ಟ್ ಸೀಸನ್ ಒಂದು ಚೆನ್ನೈ ಸೂಪರ್ ಕಿಂಗ್ಸ್
ಮೇಲೆ ಹೆವಿ ಭರ್ಜರಿ ಬ್ಯಾಟಿಂಗ್ ಮಾಡಿ ರೋಚಕ ಗೆಲುವಂತ
ನಮ್ಮ ವಿರೋಧಿ CSK team ಮೇಲೆ ರೋಚಕ ಪಂದ್ಯ, ಒಂದು ಎಕ್ಸ್ಟ್ರಾರ್ಡಿನರಿ ಪರ್ಫಾರ್ಮೆನ್ಸ್ ಕೊಟ್ಟರು. 14 ಬಾಲಲ್ಲಿ 50 ಹೊಡೆದಿದ್ದಾರೆ. ಸೊ ಬೌಲಿಂಗ್ ಅಲ್ಲೂ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ರು ಅಂತಾನೆ ಹೇಳ್ಬೋದು. ಅದೇ ರೀತಿ ಬ್ಯಾಟಿಂಗ್ ಅಲ್ಲಿ ಕ್ರೂಷಿಯಲ್ ಟೈಮ್ಸ್ ಅಲ್ಲಿ ರನ್ ಹೊಡಿತಾರೆ. ಬಿಗ್ ಹಿಟ್ಟಿಂಗ್ ಕೆಪಬಿಲಿಟಿ ಚೆನ್ನಾಗಿದೆ. ಸೊ ರೊಮಾರಿಯೋ ಶೆಫರ್ಡ್ ನ ರಿಲೀಸ್ ಮಾಡಲ್ಲ, ಇವನ್ನ ಕೂಡ ರಿಟೈನ್
ಮತ್ತೆ ಫೈನಲ್ ಅಲ್ಲಿ ಶ್ರೇಯಸ್ ಅಯ್ಯರ್ದು ವಿಕೆಟ್ ತೆಗೆದ್ರು.
ಹೌದು, ಫೈನಲ್ಸ್ ಅಲ್ಲಿ ಕ್ಯಾಪ್ಟನ್ ಪಂಜಾಬ್ ಕಿಂಗ್ಸ್ ನ ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್ ನ ವಿಕೆಟ್ ತೆಗೆದಿದ್ದು, ಕೀಪರ್ ಕ್ಯಾಚ್ ಜಿತೇಶ್ ಶರ್ಮಾ ಕ್ಯಾಚ್ ಹಿಡಿದಿದ್ದು, ಇದೆಲ್ಲ ನಮ್ ತಲೆಯಲ್ಲೇ ಇರುತ್ತೆ, ನಮ್ ಮೈಂಡ್ ಅಲ್ಲಿ ಇರುತ್ತೆ. ಸೊ ಆದ್ರಿಂದ ಇವ್ರನ್ನ ಕೂಡ ರಿಟೈನ್ ಮಾಡ್ಕೊಂತಾರೆ ನಮ್ಮ RCB management.
ಹೌದು. ಮತ್ತೆ ನೆಕ್ಸ್ಟ್ ಪ್ಲೇಯರ್ ನೋಡೋದಾದ್ರೆ ನಮ್ಮ ಶ್ರೀಲಂಕಾದ ಯಾರ್ಕರ್ ಕಿಂಗ್ ತುಷಾರ.
ನುವನ್ ತುಷಾರ ಶ್ರೀಲಂಕನ್ ಓಪನಿಂಗ್ ಬೌಲರು. ನಮ್ಮ RCBಗೂ ಲಾಸ್ಟ್ ಸೀಸನ್ ಜಾಶ್ ಹ್ಯಾಸಲ್ವುಡ್ ಇಲ್ದಿದ್ದಾಗ ನಮ್ಮ ಓಪನಿಂಗ್ ಬೌಲಿಂಗ್ ಆಗಿ ಸ್ವಿಂಗ್ ಕಿಂಗ್ ಅಂತ ಹೇಳ್ಬೋದು. ಯಾರ್ಕರ್ಸ್ ಚೆನ್ನಾಗ್ ಹಾಕ್ತಾರೆ. ಅದೇ ರೀತಿ ಡೆತ್ ಅಲ್ಲಿ ಒಂದು ಒಳ್ಳೆ ಬೌಲಿಂಗ್ ಮಾಡ್ತಾರೆ. ಬ್ಯಾಕ್ ಹ್ಯಾಂಡ್ ಡೆಲಿವರೀಸ್ ಆಗಿರ್ಬೋದು, ಸ್ವಿಂಗಿಸ್ ಆಗಿರ್ಬೋದು, ಯಾರ್ಕರ್ಸ್ ಆಗಿರ್ಬೋದು, ಸ್ಲೋ ಡೆಲಿವರ್ಸ್ ಎಲ್ಲ ಚೆನ್ನಾಗ್ ಹಾಕ್ತಾರೆ. ಸೊ ಇವ್ರನ್ನ ಕೂಡ ನಮ್ಮ RCB retain ಮಾಡ್ಕೊಂತಾರೆ, ಇವ್ರನ್ನ ಕೂಡ ರಿಲೀಸ್ ಮಾಡಲ್ಲ.
ಲುಂಗಿ ಇಂಗಿಡಿ.
South African fast bowler Lungi Ngidi. ಇವ್ರನ್ನ 100% ರಿಲೀಸ್ ಮಾಡಬೇಕು, ರಿಲೀಸ್ ಮಾಡ್ತಾರೆ. 10 ಕೋಟಿಗೆ ವರ್ತ್ ಇಲ್ಲದೆ ಇರೋ ಪ್ಲೇಯರು ನಮ್ಮ RCB ಟೀಮ್ಗೆ. ಲಾಸ್ಟ್ ಸೀಸನ್ ಅಲ್ಲಿ ಒಂದ್ ಎರಡ್ ಮೂರ್ ಮ್ಯಾಚ್ ಅಲ್ಲಿ ಚಾನ್ಸ್ ಸಿಕ್ತು. ಹೈ ಎಕನಾಮಿ ಪ್ಲಸ್ 10+ ಪ್ರತಿ ಓವರ್ ಅಲ್ಲಿ ಕೊಟ್ಟಂತ ಬೌಲರು. ಸೊ ಇವ್ರನ್ನ ರಿಲೀಸ್ ಮಾಡ್ಲೇಬೇಕು ನಮ್ಮ RCB ಅವರು.
ಮಾಡಿದ್ರೆ ಒಳ್ಳೆಯದು.
ಮಾಡಿದ್ರೆ ಒಳ್ಳೆಯದು. ಇನ್ನ ಒಂದು ಫಾರಿನ್ ಪ್ಲೇಯರ್ನ, ಒಳ್ಳೆ ಪ್ಲೇಯರ್ನ ಪಿಕ್ ಮಾಡೋ ಸಾಧ್ಯತೆಗಳಿದೆ 10 ಕೋಟಿಗೆ.
ನೆಕ್ಸ್ಟ್ ಜೇಕಬ್ ಬೆಥಲ್ ರೀಪ್ಲೇಸ್ಮೆಂಟ್ ಆಗಿ ಟಿಮ್ ಸೈಫರ್ಟ್ ಬಂದ್ರು.
ಹೌದು, ಟಿಮ್ ಸೈಫರ್ಟ್ ಜಾಕಬ್ ಬೆತ್ತಲ್ ಅವರ ರಿಪ್ಲೇಸ್ಮೆಂಟ್ ಆಗಿ ಬಂದಿದ್ದು. ಯಾಕಂದ್ರೆ ನ್ಯಾಷನಲ್ ಡ್ಯೂಟಿ ಮೇಲೆ ಜಾಕಬ್ ಬೆತ್ತಲ್ ಅವರು ಇಂಗ್ಲೆಂಡ್ ಹೋದ್ರು. ಅವರ ಪ್ಲೇಸ್ ಅಲ್ಲಿ New Zealand player Tim Seifert, wicket keeper batsman, ನಮ್ಮ RCB ಟೀಮ್ಗೆ ಜಾಯ್ನ್ ಆದ್ರು. ಒಂದ್ ಒಳ್ಳೆ ಪ್ಲೇಯರ್ ಅಂತಾನೆ ಹೇಳ್ಬೋದು. ತುಂಬಾ ಅಗ್ರೆಸಿವ್ ಬ್ಯಾಟ್ಸ್ಮನ್. ಸೊ ಇವನ್ನ ರಿಟೈನ್ ಮಾಡ್ಕೊಂಡ್ರೆ ಬೆಟರ್. ಪವರ್ ಪ್ಲೇ ತುಂಬಾ ಚೆನ್ನಾಗಿ ಆಡ್ತಾರೆ. ಅದೇ ರೀತಿ ಬಿಗ್ ಹಿಟ್ಟಿಂಗ್ ಕೇಪಬಿಲಿಟಿ ಇವ್ರ ಹತ್ರ ಇದೆ. ಸೊ ಇವನ್ನ ರಿಟೈನ್ ಮಾಡ್ಕೊಂಡ್ರೆ ಬೆಟರ್ ಅನ್ಸ್ತದೆ.
Okay, next Yash Dayal.
Yash Dayal retain ಮಾಡ್ಕೊಳ್ಳೇಬೇಕು. ಯಾಕಂತಂದ್ರೆ ಇಂಡಿಯನ್ ಬೌಲರು, ಒಂದು ಒಳ್ಳೆ ಬೌಲರು. ಸೂಪರ್ ಆಗಿ ಇನ್ ಸ್ವಿಂಗ್ ಆಗಿರ್ಬೋದು, ಔಟ್ ಸ್ವಿಂಗ್ ಆಗಿರ್ಬೋದು, ಸ್ಲೋ ಡೆಲಿವರೀಸ್ ಆಗಿರ್ಬೋದು, ಚೆನ್ನಾಗಿ ಮಾಡ್ತಾರೆ. ಸೊ ಡೆತ್ ಅಲ್ಲಿ ಒಂದು ಒಳ್ಳೆ ಬೌಲಿಂಗ್ ಮಾಡಿದ್ರು CSK ಮೇಲೆ. ನೀವು ನೋಡ್ಬೋದು, ಜಡೇಜಾ ಹಾಗೇನೆ ಯಶ್ ದಯಾಲ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇವನ್ನ ರಿಟೈನ್ ಮಾಡ್ಕೊಂತಾರೆ, ಯಾವ್ದೇ ರೀತಿ ಡೌಟ್ ಇಲ್ಲ.
ಓಕೆ, ನೆಕ್ಸ್ಟ್ ಪ್ಲೇಯರು ನಮ್ಮ ದೇವದತ್ ಪಡಿಕಲ್ ರೀಪ್ಲೇಸ್ಮೆಂಟ್ ಆಗಿ ಬಂದಿದ್ದು ಮಯಾಂಕ್ ಅಗರ್ವಾಲ್. ಇಬ್ಬರು ನಮ್ಮ ಕರ್ನಾಟಕದವರೇ.
ಮೇ ಬಿ ನನ್ನ ಪ್ರಕಾರ ಮಯಾಂಕ್ ಅಗರ್ವಾಲ್ನ ರಿಲೀಸ್ ಮಾಡೋ ಸಾಧ್ಯತೆಗಳಿದೆ. ಯಾಕಂತಂದ್ರೆ ಇವರು ರಿಪ್ಲೇಸ್ಮೆಂಟ್ ಆಗಿ ಬಂದಿದ್ದು. ಸೊ ಆದ್ರಿಂದ ಇನ್ನು ಯಂಗ್ಸ್ಟರ್ ಯಾರನ್ನಾದ್ರೂ ನೋಡೋ ಸಾಧ್ಯತೆ ಇದೆ. ದೇವದತ್ ಪಡಿಕಲ್ನೇ ಆಕ್ಷನ್ ಅಲ್ಲಿ ಬೈ ಮಾಡ್ಬೋದು ಇನ್ ಕೇಸ್ ಏನಾದ್ರು. ಸೊ ಆದ್ರಿಂದ ಮಯಾಂಕ್ ನ ರಿಲೀಸ್ ಮಾಡ್ತಾರೆ ನನ್ನ ಪ್ರಕಾರ.
ಮತ್ತೆ ನಮ್ಮ ಕರ್ನಾಟಕದವರು ಮನೋಜ್ ಭಾಂಡಗೆ.
ಕರ್ನಾಟಕದ ಮನೋಜ್ ಭಾಂಡಗೆ ಇವ್ರನ್ನ ರಿಟೈನ್ ಮಾಡ್ಕೊಳ್ಳೋ ಸಾಧ್ಯತೆಗಳು ಕಡಿಮೆ ಇದೆ. ಯಾಕಂತಂದ್ರೆ ಎರಡ್ ಮೂರ್ ಮ್ಯಾಚ್ ಅಲ್ಲಿ ಚಾನ್ಸ್ ಸಿಗಿತ್ತು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ. ಸೊ ನಮ್ಮ RCB ಟೀಮ್ಗೆ ಇವ್ರು ಏನು ಇಂಪ್ಯಾಕ್ಟ್ ಮಾಡ್ಲಿಲ್ಲ. ಸೊ ಅದರಿಂದ ಇವ್ರನ್ನ ರಿಲೀಸ್ ಮಾಡೋ ಸಾಧ್ಯತೆ ಇದೆ. ಬೇರೆ ಕರ್ನಾಟಕ ಪ್ಲೇಯರ್ ಯಾರನ್ನಾದ್ರೂ ತಗೊಬೋದು, ಯಂಗ್ಸ್ಟರ್ಸ್ ನ. ಇನ್ನು ತುಂಬಾ ಜನ ಯಂಗ್ಸ್ಟರ್ಸ್ ಇದ್ದಾರೆ ಕರ್ನಾಟಕ ಅಲ್ಲಿ. ಸೊ ಅವ್ರನ್ನ ಬೈ ಮಾಡ್ಬೋದು ಆಕ್ಷನ್ ಅಲ್ಲಿ, ಮಿನಿ ಆಕ್ಷನ್ ಅಲ್ಲಿ.
ಹೌದು ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಎಂಟರ್ಟೈನ್ಮೆಂಟ್, ಕ್ರಿಕೆಟ್ ರಿಲೇಟೆಡ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಜಾಸ್ತಿ ಸಪೋರ್ಟ್ ಮಾಡಿ. ನಿಮ್ಮ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್.